जय हे महिषासुरमर्दिनि रम्यकपर्दिनि सुतरोषिणि दुर्मदशोषिणि।
ಗೋಪಿಕಾ ಜೀವನಸ್ಮರಣಂ ಗೋವಿಂದ ಗೋವಿಂದ. ಜಾನಕೀಕಾಂತಸ್ಮರಣಂ ಜೈ ಜೈ ರಾಮ ರಾಮ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ವಿವೇಕ ಚೂಡಾಮಣಿ ಅಂತ ಒಂದು ಗ್ರಂಥ ಆದಿಶಂಕರಾಚಾರ್ಯರು ಮಾಡಿರುವುದು. ಅದರಲ್ಲಿ ಹೇಳ್ತಾರೆ, ಜಂತೂನಾಂ ನರಜನ್ಮ ದುರ್ಲಭ. ಅಂದರೆ 84,000 ಕೋಟಿ ಜಂತುಗಳಿವೆ. ಯಾವುದಂದ್ರೆ ಇರುವೆ, ಸೊಳ್ಳೆ, ನೊಣ, ಹಕ್ಕಿಗಳು, ಸಿಂಹ, ಹುಲಿ, ಈ ಥರ ಕಣ್ಣಿಗೆ ಕಂಡಿದ್ದು, ಕಣ್ಣಿಗೆ ಕಾಣ್ತಿದ್ದು, ಹಸು, ಎಲ್ಲ ಎಷ್ಟೋ ಜಂತುಗಳು ನಮ್ಮ ಕಣ್ಣಿಗೆ ಕಾಣಿಸ್ತವೆ. ಕಣ್ಣಿಗೆ ಕಾಣಿಸ್ದೇನೋ ಎಷ್ಟೋ ಜಂತುಗಳು ಇದ್ದಾವೆ ಈ ಭೂಮಿ ಮೇಲೆ. ಅದರಲ್ಲಿ ಮನುಷ್ಯನೂ ಒಂದು ಜಂತುನೇ ಅಷ್ಟೇ ಬಿಟ್ಟರೆ, ಮನುಷ್ಯ ಏನು ಮಾಡ್ತಾನೆ ಅಂದರೆ ಮಾತಾಡ್ತಾನೆ. ಮಾತಾಡೋದ್ರಿಂದ ಅವನಿಗೆ ಮಾತಾಡೋ ಶಕ್ತಿ ಕೊಟ್ಟಿದ್ದಾನೆ ದೇವರು ಅಷ್ಟೇ ಬಿಟ್ಟರೆ ಮತ್ತೇನು ವಿಶೇಷವಾಗಿ ನಿನಗೆ ಯೋಚನೆ ಮಾಡೋ ಶಕ್ತಿನೂ ದೇವರು ಕೊಟ್ಟಿದ್ದಾನೆ. ಇದು ಒಳ್ಳೆಯದು, ಇದು ಕೆಟ್ಟದು ಅಂತ. ಇದರಿಂದನೇ ಜಂತೂನಾಂ ಮನುಷ್ಯ ಜಂತೂನಾಂ ನರಜನ್ಮ ದುರ್ಲಭ ಅಂದರು. ಮನುಷ್ಯ ಜನ್ಮ ಸಿಗೋದು ತುಂಬ ಕಷ್ಟ. ಯಾಕಂದರೆ ಎಷ್ಟೋ ಜಂತುಗಳು ಈಗ ನೋಡ್ತೀವಿ, ನಾಯಿಯಾಗಿ ಹುಟ್ಟಿದ್ರೂ ಪರವಾಗಿಲ್ಲ, ಇದೊಂದು ಬೀದಿಲಿ ಇದ್ದು ಆ ಕಜ್ಜೆಯಾಗಿ ಆ ನಾಯಿಗಳು ಯಾರೋ ಹೊಡಿತಾರೆ, ಊಟ ಇಲ್ಲದೆ ಇರ್ತವೆ. ಎಷ್ಟೋ ನಾಯಿ ನಾವು ನೋಡ್ತೀವಿ.
ದಾರಿಲಿ ಹೋಗುವಾಗ. ಅದೇ ಥರ ಮನುಷ್ಯರ ಜನ್ಮದಲ್ಲೂ ಅಷ್ಟೇ, ಜಂತೂನಾಂ ನರಜನ್ಮ ದುರ್ಲಭ ಅಂತ ಹೇಳಿದರು ಸರಿ, ಆದರೆ ಆ ಮನುಷ್ಯ ಜನ್ಮದಲ್ಲಿಯೂ ಎಷ್ಟೋ ಜನ ನಾವು ರೋಡಲ್ಲಿ ನೋಡ್ತೀವಿ, ಕೈ ಇಲ್ಲ, ಕಾಲುಗಳಿಲ್ಲ, ಕಣ್ಣು ಕಾಣಿಸಲ್ಲ, ಕಿವಿ ಕೇಳಿಸಲ್ಲ, ಎಷ್ಟೋ ಜನ ಇದ್ದಾರೆ. ಆದರೆ ನಮಗೆ ಭಗವಂತ ಎಲ್ಲದನ್ನೂ ಕೊಟ್ಟಿದ್ದಾನೆ, ಎಲ್ಲದನ್ನೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾನೆ. ಏನಕ್ಕೆ ಕೊಟ್ಟಿದ್ದಾನೆ ಅಂದರೆ, ಈ ಮನುಷ್ಯ ಜನ್ಮ ಕೊಟ್ಟಿರೋದು ತಪಸ್ಸು ಮಾಡೋಕ್ಕಷ್ಟೇ. ಮತ್ತು ಅವನನ್ನೇ ಈ ಜನ್ಮ ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ಈ ಮನುಷ್ಯ ಜನ್ಮ ನಮಗೆ ಕೊಟ್ಟಿದ್ದಾನೆ. ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಬಿಟ್ಟು ಬೇರೆ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇದು ಯಾಕಂದರೆ ಇದು ಯುಗದ ಮಹಿಮೆ. ಈಗ ನಾನು ನಿಮ್ಮನ್ನು ಹೇಳ್ತಿಲ್ಲ, ನೀವು ನಾನು ಈಗ ಎಲ್ಲರೂ ಇದನ್ನೇ ಮಾಡ್ತಾ ಇದ್ದಾರೆ. ಅದರಿಂದನೇ ಏನು ಈ ಕಡೆ ಇದನ್ನು ಏನು ಮಾಡಬೇಕೋ ಅದನ್ನು ಬಿಟ್ಟು ಬೇರೆ ಅದನ್ನ ಎಲ್ಲದನ್ನು ನಾವು ಮಾಡ್ತಾ ಇದ್ದೀವಿ. ಅದರಿಂದ ಮನುಷ್ಯ ಜನ್ಮ ದೊಡ್ಡದು, ಅದು ಸಿಕ್ಕಿದೆ. ಅದನ್ನು ಹೇಗೆ ಪ್ರಯೋಜನ ಪಡಿಸಿಕೊಳ್ಳಬೇಕು ಅಂದರೆ ಆ ಭಗವಂತನ ಸ್ಮರಣೆ ಮಾಡುವುದಕ್ಕೆ ಈ ಶರೀರ ಜನ್ಮವಿದ್ರಿಂದ ಅವನ ಸ್ಮರಣೆಯೇ ಮುಖ್ಯ. ಹೇಗೆ ಅವನ ಸ್ಮರಣೆ ಮಾಡೋದು? ಈಗ ಅಭ್ಯಾಸ ಆಗಬೇಕಲ್ವಾ? ಕೃಷ್ಣನೇ ಭಗವದ್ಗೀತೆಯಲ್ಲಿ ಹೇಳೋದಕ್ಕೆ ಹೇಳ್ತಾನೆ, ಅಭ್ಯಾಸೇನತು ಕೌಂತೇಯ ಅಂತ. ಅಂದರೆ ಅಭ್ಯಾಸದಿಂದನೇ ಬರೋದು. ಒಂದೇ ಸಲ ಮಾಡಿದ್ಕೊಳ್ಳೋ ಒಂದು ಸೈಕಲ್ ಹೊಡಿತೀವಿ ಅಂದರೆ ಒಂದಿನಕ್ಕೆ ಸೈಕಲ್ ಹೊಡಿಯೋಕ್ಕಾಗಲ್ಲ. ಒಂದಿನ ಸ್ವಲ್ಪ ದಿನ ದಪ್ತೀವಿ, ಆಮೇಲೆ ಒಂದೇ ಕಡೆ ಪೆಡ್ಲ್ ಮಾಡ್ತೀವಿ, ಆಮೇಲೆ ಆ ಸೈಕಲನ್ನು ಹೊಡಿತೀವಿ. ಅದೇ ಥರ ಆಮೇಲೆ ಸೈಕಲ್ ಸೀಟ್ ಮೇಲೆ ಕೂತ್ಕೊಂಡು ಓಡ್ಸೋಕೆ ಶುರು ಮಾಡ್ತೀವಿ. ಆದರೂ ಎಷ್ಟೋ ಸಲ ಬೀಳ್ತೀವಿ. ಎದ್ದ ಮೇಲೇ ಅಭ್ಯಾಸ ಮಾಡಿ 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 ಇವತ್ತು ಸೈಕಲ್ ಹೊಡಿಯೋಕ್ಕೆ ಬಂದಿದೆ ಅಂತ ನಾವೊಂದು ಇದು ಸ್ಥಿತಕ್ಕೆ ಬರ್ತೀವಿ. ಆದ್ರಿಂದನೇ ಯಾವುದಕ್ಕೂ ಅಭ್ಯಾಸ ಬೇಕು. ಅದರಿಂದನೇ ಅಭ್ಯಾಸ ಯಾವಾಗ ಇದು ಬರುತ್ತೆ ಅಂದರೆ ಮಕ್ಕಳಿದ್ದಾಗಲೇ ಅವರಿಗೆ ಆ ಅಭ್ಯಾಸಗಳನ್ನು ಮಾಡಿಸ್ಬೇಕು ನಾವು. ಯಾಕಂದರೆ ಯಾವುದೋ ಒಂದು ಬೀಜ ಈಗ ಹಾಕ್ತೀವೋ ಆ ಬೀಜನೇ ಲಾಸ್ಟಲ್ಲಿ ದೊಡ್ಡ ಮರ ಆಗೋದು. ಈಗ ನೀವು ಮುಳ್ಳಿನ ಗಿಡ ಬೀಜ ಹಾಕಿದರೆ ಅದು ಮುಳ್ಳು ಗಿಡನೇ ಆಗಿ ಹುಟ್ಟತ್ತೆ. ಒಂದೇ ಒಳ್ಳೆ ಸಂಪಿಗೆ ಗಿಡವಾಗಿ ಹಾಕಿದರೆ ವಾಸನೆಯಾಗಿ ಆ ಸಂಪಿಗೆ ಗಿಡದಲ್ಲಿ ಸಂಪಿಗೆ ಹೂವೇ ಬರುತ್ತೆ. ಅದೇ ಥರ ನಾವು ಮಕ್ಕಳಿಗೆ ಸಣ್ಣಕ್ಕಿದ್ದಾಗಿಂದನೇ ಆ ಮಕ್ಕಳನ್ನು ಹೇಳ್ಕೊಡ್ಬೇಕು, ದೇವರಿಗೆ ನಮಸ್ಕಾರ ಮಾಡು, ಸ್ವಲ್ಪ ಹೊತ್ತು ದೇವರ ಧ್ಯಾನ ಮಾಡು. ಯಾಕಂದರೆ ದೇವನ ಧ್ಯಾನ ಮಾಡೋತ್ತಿಗೆ ಮನಸ್ಸಲ್ಲಿ ಒಂದು ಶಾಂತಿ ಬರುತ್ತೆ. ಯಾಕೆ ದೇವರ ಕೋಣೆ ಅಂತ ಒಂದು ಮಾಡಿಟ್ಟಿದ್ದಾರೆ? ಯಾಕಂದರೆ ಅಲ್ಲಿ ಹೋಗಿ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಏನೋ ಒಂದು ಮನಸ್ಸಿಗೆ ಸಂತೋಷ ಸಿಗುತ್ತೆ ನಮಗೆ. ಆದ್ರಿಂದನೇ ಅಲ್ಲಿ ಆ ದೇವರ ಕೋಣೆ, ಅದು ದೇವಸ್ಥಾನ ಅಂತ ಮಾಡಿಟ್ಟಿದ್ದಾರೆ. ಆ ದೇವರನ್ನು ನೋಡಿದಾಗ ಏನೋ ನಮ್ಮ ಮನಸ್ಸಿಗೊಂದು ಸಂತೋಷ ಬರುತ್ತೆ. ಎಷ್ಟೋ ದುಃಖಗಳಿರುತ್ತೆ, ಅವನ ಮುಂದೆ ನಿಂತ್ಕೊಂಡಾಗ ಅದನ್ನು ಹೇಳ್ಕೊಂಡ್ರೆ ಏನೋ ಅಂತ ನಮಗೆ ಪರಿಹಾರ ಆದ ಥರ. ದೊಡ್ಡ ಇಬ್ಬನಿ ಮರ, ಇಬ್ಬನಿ ಗುಡ್ಡ ಇದೆ, ಸೂರ್ಯ ಬಂದು ಬಿಸಿಲು ಬಂದ್ಕೊಂಡು ಹೇಗೆ ಕರಗತ್ತೋ ಆ ಥರ ನಮ್ಮ ಮನಸ್ಸಲ್ಲಿರುವ ದುಃಖಗಳು ಕಷ್ಟಗಳು ಕರಗೋಗುತ್ತೆ. ಅದರಿಂದನೇ ಈ ಶರೀರ ಮನುಷ್ಯ ಜನ್ಮ ಇರದೇ ಆ ಭಗವಂತನ ಸ್ಮರಣೆ ಮಾಡೋಕ್ಕೆ. ಅದರಿಂದನೇ ಭಗವಂತನ ಸ್ಮರಣೆ ಮಾಡಬೇಕು ದಿನ ಸ್ವಲ್ಪ ಹೊತ್ತಾದರೂ, ಎಷ್ಟೊಂದು 5 ನಿಮಿಷನಾದರೂ ಭಗವಂತನ ಸ್ಮರಣೆ ಮಾಡಬೇಕು. ಯಾಕಂದರೆ ಆವಾಗಲೇ ನಮ್ಮ ಮನಸ್ಸಲ್ಲಿ ಶಾಂತಿ. ಯಾಕಂದರೆ ನಾವು ಓಡಾಡ್ತಾ ಇದ್ದೀವಿ, ಏನು ಕೊಡ್ತೀವಿ ಅಂತ ನಮಗೇ ಗೊತ್ತಿಲ್ಲ. ಬೆಳಗ್ಗೆ ಊಟನೂ ಮಾಡಲ್ಲ, ತಿಂಡಿನೂ ತಿನ್ನಕ್ಕೆ ಟೈಮ್ ಇರಲ್ಲ, ಏನೋ ದುಡ್ಡು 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 ಹಣದ ಹಿಂದ್ಗಡೆ ಓಡ್ತಾ ಇದ್ದೀವಿ. ಆದರೆ ಏನೂ ಪ್ರಯೋಜನ ಇಲ್ಲ, ಯಾವತ್ತೂ ನಾವು ಅದನ್ನು ತಗೊಂಡು ಹೋಗೋದೂ ಇಲ್ಲ. ಆದರೆ ಉದರ ನಿಮಿತ್ತ ಬಹುಕೃತ ವೇಷ ಅಂತ ಶಂಕರಾಚಾರ್ಯ ಹೇಳಿದ್ದಾರೆ. ಏನಂದ್ರೆ ಉದರ ಉದರ ಅಂದ್ರೆ ಹೊಟ್ಟೆ. ಈ ಹೊಟ್ಟೆ ಹಸಿವಾಗುತ್ತಲ್ಲ, ಇದಕ್ಕಾಗಿ ಏನಾದ್ರು ಒಂದು ಮಾಡ್ಬೇಕಲ್ವಾ, ಅದರಿಂದ ಇದೆಲ್ಲ ಮಾಡ್ತಾ ಇದೀವಿ ಅಷ್ಟೇ ಬಿಟ್ರೆ ಇದರಿಂದ ಏನು ಪ್ರಯೋಜನ ಇಲ್ಲ. ಪ್ರಯೋಜನ ಏನಂದ್ರೆ ಆ ಭಗವಂತನ ಒಂದೇ ಪ್ರಯೋಜನ. ಆ ಪ್ರಯೋಜನ ಆ ಭಗವಂತನ ಸ್ಮರಣೆ ಮಾಡಿ ಅವನಿಗೆ ಎಷ್ಟು ಆಗುತ್ತೋ ನಮ್ಮ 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 ಕೆಲ ಜೀವನದಲ್ಲಿ ಒಂದು ದಿನಕ್ಕೆ ಒಂದು ಎಷ್ಟಾಗುತ್ತೋ ಅಷ್ಟಾದರೂ ಆ ಭಗವಂತನ ಸೇವೆ ಮಾಡೋದ್ರಿಂದನೇ ನಮ್ಮ ಮನಸ್ಸು ಶಾಂತಿಯಾಗಿರುತ್ತೆ. ಇಲ್ಲೂ ಶಾಂತಿಯಾಗಿದ್ದು ಮೇಲೆ ಲೋಕದ ಒಂದು ಶಾಂತಿ ಸಿಗುತ್ತೆ. ಯಾಕಂದ್ರೆ ಭಗವಂತನ ನಾಮದಿಂದನೇ, ಭಗವಂತನ ನಾಮಸ್ಮರಣೆ, ಭಗವಂತನ ಧ್ಯಾನ, ಭಗವಂತನ ಪೂಜಾ, ಇದರಿಂದನೇ ಪಠನ, ಶ್ಲೋಕ ಪಠನಗಳಿಂದನೇ ನೆಮ್ಮದಿ. ನಿಮಗೊಂದು ಶ್ಲೋಕ ಹೇಳ್ತೆ ಏನೋ, ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ ಅಂತ ಹೇಳ್ತೀವಿ. ಅದು ಹೇಳಿದ್ರೆ ಏನೋ ಒಂದು ಮನಸ್ಸಲ್ಲಿ ಶಾಂತಿ ಇದೆ. ದೇವರ ಹತ್ರ ಹೋಗಿ ಆ ಶ್ಲೋಕ ಒಂದು ಹೇಳ್ಕೊಂಡ್ರೆ ಯಾವುದೋ ನಿಮಗೆ ಬಂದಿದ್ದ ಶ್ಲೋಕ ಹೇಳಿದ್ರೆ ಸಂತೋಷ ಸಿಗುತ್ತೆ. ಅದರಿಂದನೇ ಭಗವಂತನ ಧ್ಯಾನ ಮಾಡಬೇಕು, ಭಗವಂತನ ಸ್ಮರಣೆ ಮಾಡಬೇಕು. ಹೇಗೆ ಮಾಡೋದು ಅಂದರೆ ದಿನಕ್ಕೆ ಸ್ವಲ್ಪ ದಿನ ದೇವರ ಹತ್ರ ಕೂತ್ಕೊಂಡು ಅವನ ಪಾದನೇ ಸ್ಮರಣೆ ಮಾಡಬೇಕು, ಅವನ ಸ್ಮರಣೆ ಅಭ್ಯಾಸ ಮಾಡಬೇಕು. ಸ್ವಲ್ಪ ಹೊತ್ತು ಕೂತ್ಕೊಂಡು ಅವನ ಪಾದಗಳು ಎಷ್ಟು ಚೆನ್ನಾಗಿದೆ, ಹೇಗಿದೆ ಅಂಥೇಳಿ ಅವನ ಪಾದಗಳನ್ನು ನೋಡ್ಕೊಂಡು ಅವನ ಸ್ಮರಣೆ ಮಾಡ್ತಾ ಇದ್ರೆ ಒಂದು ಸ್ವಲ್ಪ ದಿನಕ್ಕೆ ಅದು ಅಭ್ಯಾಸ ಆಗುತ್ತೆ. ಆಮೇಲೆ ಅವನ ಮುಖ, ಅವನು ಹಾಕಿರೋ ಬಟ್ಟೆಗಳು, ಆ ಥರ ಅವನ ಸ್ಮರಣೆ ಮಾಡ್ತಾ ಬಂದರೆ ನಮ್ಮ ಮನಸ್ಸಿನಲ್ಲಿ ಸ್ಥಿರವಾಗಿ ಬಂದು ಅವನು ನಿಜವಾಗ್ಲೂ ಕೂತ್ಕೊಂತಾನೆ. ನಾವಕ್ಕೆ ನಂಬಿಕೆ ಬೇಕಷ್ಟೇ. ಈ ಹಿಂದೂ ಮತದಲ್ಲಿ ಏನಿದೆ ಅಂದರೆ ನಂಬಿಕೆ. ದೇವಸ್ಥಾನದಲ್ಲಿ ಹೋಗ್ತೀವಿ, ಅಲ್ಲಿ ಕಲ್ಲಿದೆ ಅಂತ ತಿಳ್ಕೊಂಡ್ರೆ ಕಲ್ಲೇ ಇರ್ತಾನೆ, ದೇವರಿದೆ ಅಂತ ಹೇಳ್ತಾನೆ, ನಾವು ಪ್ರಾರ್ಥನೆ ಮಾಡ್ತೀವಿ. ನಮ್ಮ ಹಿಂದೂ ಮತದ ಅಡಿಪಾಯನೇ ಇದು ನಂಬಿಕೆನೆ. ಅದರಿಂದ ನಂಬಿಕೆಯಾಗಿ ಆ ಭಗವಂತನ ಸ್ಮರಣೆ ಮಾಡಬೇಕು. ಅದೇ ಥರ ಇವತ್ತು ಬ್ರಹ್ಮಚಾರಿಣಿ ಅಂತ ಇವತ್ತಿನ ದೇವಿಗೆ ಹೆಸರು. ಇವತ್ತಿನ ಎರಡನೇ ಅವತಾರಕ್ಕೆ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿನೇ ಅಂದರೆ ಬ್ರಹ್ಮನ ಧ್ಯಾನ ಮಾಡಿದವಳು ಅಂತ. ಅದೇ ಥರ ಬ್ರಹ್ಮಚಾರಿಣಿ ಅಂದರೆ ಸ್ತ್ರೀಯರಿಗೆ ಆ ಥರ ಹೇಳ್ತಾರೆ, ಗಂಡಸರಾದ್ರೆ ಬ್ರಹ್ಮಚಾರಿ ಅಂತ ಹೇಳ್ತೀವಿ. ಯಾಕಂದ್ರೆ ತಪಸ್ಸು ಮಾಡೋತ್ತಿಗೆ ಒಬ್ಬರೇ ಇದ್ರೆ ತಪಸ್ಸು ಮಾಡೋಕ್ಕಾಗೋದು. ಈ ಒಂದು ಸಂಸಾರ ಸಾಗರದಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ತಪಸ್ಸು ಮಾಡೋಕೆ ಕಷ್ಟ. ಯಾಕಂದ್ರೆ ಏನೋ ಒಂದು ಕೆಲಸಗಳು ಬರ್ತಾ ಇರುತ್ತೆ. ಅದರಿಂದನೇ ಬ್ರಹ್ಮಚಾರಿಯಾಗಿದ್ದು ತಪಸ್ಸು ಮಾಡಿದ ಇವನು. ಯಾಕಂದ್ರೆ ಬ್ರಹ್ಮಚಾರಿಯಾಗಿ ಆ ಉಪನಯನ ಮಾಡಿದ ಮೇಲೇನೆ ನಿಮಗೆ ದಾನ ತಗೊಳಕ್ಕೆ ಯೋಗ್ಯತೆ ಬರುತ್ತೆ ಅಂತ ಹೇಳುತ್ತೆ. ಯಾಕಂದ್ರೆ ಬಲಿ ಚಕ್ರವರ್ತಿನೇ ಉಪನಯನ ಮಾಡ್ಕೊಂಡೇ ಬಲಿ ಹತ್ರ ದಾನ ತಗೊಳಕ್ ಹೋಗ್ತಾನೆ, ಹಂಗೆ ಹೋಗಲ್ಲ. ಯಾಕಂದ್ರೆ ಬ್ರಹ್ಮಚಾರಿಯಾಗಿ ನೀ ಸಂಧ್ಯಾ ವಂದನೆ ಮಾಡಿದ್ರೆ ಮಾತ್ರ ನಿನಗೆ ಆ ಇದು ತಗೊಳಕ್ ಶಕ್ತಿ ಇದೆ ಅಂತ ಹೇಳಿ ಶಾಸ್ತ್ರಗಳೆಲ್ಲ ಹೇಳ್ತಾ ಬಂದಿದೆ. ಆದ್ರಿಂದನೇ ಅವತ್ತು ಅವನು ಆ ಬ್ರಹ್ಮಚಾರಿಯಾಗಿ ದಾನ ತಗೊಳಕ್ ಹೋದ ಅಂತ ಹೇಳಿ ಭಾಗವತ ಪುರಾಣಗಳೆಲ್ಲ ಹೇಳುತ್ತೆ. ಭೀಷ್ಮರು ಬ್ರಹ್ಮಚಾರಿಯಾಗಿ ಇದ್ದೇ ನಮಗೆ ಆ ವಿಷ್ಣು ಸಹಸ್ರನಾಮ ವಿಶ್ವಸ್ಮೈ ನಮಃ ವಿಶ್ವಂ ವಿಷ್ಣುರ್ವ ಷಟ್ಕಾರೋ ಭೂತ ಭವ್ಯ ಭವತ್ ಪ್ರಭು ಅಂತೇಳಿ ಆ ವಿಷ್ಣು ಸಹಸ್ರನಾಮ ಇವತ್ತೆಲ್ಲರ ಮನೇಲೂ ಸಾಧಾರಣವಾಗಿ ಪಠನ ಮಾಡುವುದುಂಟು. ಅದನ್ನು ಆ ಭಗವಂತ ಬ್ರಹ್ಮಚಾರಿಯಾದ ಆ ಭೀಷ್ಮನೇ ನಮಗೆ ಕೊಟ್ಟಿದ್ದು. ಅದೇ ಥರನೇ ನಿನ್ನೆ ಕತೆ ಕೇಳಿದ್ವಿ, ದಾಕ್ಷಾಯಣಿ ಅಂತೇಳಿ ದಕ್ಷನ ಮಗಳು. ದಕ್ಷ ಅವನು ಮದುವೆ, ಅವನ ಮಗ ಅಪ್ಪನಿಗೆ, ಅವನ ಅಳಿಯನಿಗೆ ಅವಳಿಗೆ ಮರ್ಯಾದೆ ಕೊಡಲಿಲ್ಲ ಅಂತ ಅವಳು ನಿನ್ನೆ ಏನು ಮಾಡಿದ್ಲು, ಹೋಗಿ ಆ ಅಗ್ನಿಕುಂಡದಲ್ಲಿ ಬಿದ್ಲು. ಬಿದ್ದು ಮತ್ತೊಂದು ಜನ್ಮದಲ್ಲಿ ಹಿಮಪುರ ಪರ್ವತನಾಗಿ ಮಗಳಾಗಿ ಹುಟ್ಟಿ ಬಂದು ಪಾರ್ವತಿಯಾಗಿದ್ಲು. ಪಾರ್ವತಿ ಆದ್ಮೇಲೆ ಅವಳಿಗೆ ಏನನ್ನಿಸ್ತು ಅಂದ್ರೆ, ಮತ್ತೆ ನಾನು ಶಿವನನ್ನೇ ಮದುವೆ ಆಗಬೇಕು ಅಂತ ಹೇಳಿ ಒಂದು ಅವಳಿಗೊಂದು ಛಲ. ಆ ಥರ ಹೇಗೆ ಮಾಡುವುದು ಅಂತ ಯೋಚನೆ ಮಾಡ್ತಿದ್ದಾಗ ನಾರದರು ಬಂದು, ನೀನು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡು ಅಂತ ಹೇಳಿ ಹೇಳ್ತಾರೆ. ಅವಳು ತಪಸ್ಸಿಗೆ ಹೋಗಿ ಕಾಡಿನಲ್ಲಿ ಕೂತ್ಕೊಂಡು ಎಷ್ಟೋ ವರ್ಷಗಳು ತಪಸ್ಸು ಮಾಡ್ತಾಳೆ. ಹೇಗಂದ್ರೆ ಫಸ್ಟ್ ಸ್ವಲ್ಪ ದಿನ, ಒಂದು ಸ್ವಲ್ಪ ದಿನ, ಯಾಕಂದ್ರೆ ಅಭ್ಯಾಸ ತಗೊಂತೇಯ ಅಂತ ನಾವಾಗಲೇ ಹೇಳಿದ್ದೆ. ಸ್ವಲ್ಪ ದಿನ, ಯಾಕಂದ್ರೆ ದಿನಾ ತಿಂತಾ ಇರ್ತೀವಿ. ಈಗ ದಿನಾ ತಿಂದೇ ಇರಬೇಡ ಅಂದ್ರೆ ಹೇಗಿರಕ್ಕಾಗತ್ತೆ? ಆಗಲ್ಲ. ಯಾಕಂದ್ರೆ ಮನಸ್ಸು ಕೇಳಲ್ಲ, ಹೊಟ್ಟೆನೂ ಹಸಿವು ಆಗತ್ತೆ. ಅದಕ್ಕೆ ಏನ್ ಮಾಡಿದ್ಲು ಅಂದ್ರೆ, ಸ್ವಲ್ಪ ದಿನ ಹಣ್ಣುಗಳನ್ನ ತಿಂತ, ಕೆಳಗೆ ಬಿದ್ದಿದ್ದ ಹಣ್ಣು, ಮರದಿಂದ ಬಿದ್ದಿದ್ದ ಹಣ್ಣುಗಳು ತಿಂತಿದ್ಲು, ಮತ್ತೆ ತಪಸ್ಸು ಮಾಡ್ತಿದ್ಲು. ಮತ್ತೆ ಸ್ವಲ್ಪ ಹೊತ್ತು ರಾತ್ರಿ ಮಲ್ಕಂತಿದ್ಲಂತೆ. ಹೇಗೆ ಮಲ್ಕಂತಿದ್ಲು ಅಂದ್ರೆ, ನೆಲನೇ ಭೂಮಿ ತಾಯಿನೇ ಹಾಸಿಗೆಯಾಗಿಟ್ಟುಕೊಂಡು ಮೇಲಿರುವ ಆಕಾಶನೇ ಹದ್ದಿಗೆ ಅನ್ಕೊಂಡು, ಯಾಕಂದ್ರೆ ಇಷ್ಟು ದಿನ ಮಲಗಿ ಮಲಗಿ ಅಭ್ಯಾಸ ಆಗ್ಬಿಟ್ಟಿದೆಯಲ್ವಾ, ಆ ಟೈಮ್ ಆದ ಕೂಡಲೇ ನಮಗೆ ನಿದ್ದೆ ಬರೋದು ಸಹಜ. ಆದ್ರಿಂದನೇ ಅವಳು ಅವಾಗ ಆ ಥರ ತಪಸ್ಸು ಮಾಡಿ ಸ್ವಲ್ಪ ದಿನ ಹಣ್ಣು ಹಂಪಲುಗಳನ್ನು ತಿಂದ್ಕೊಂಡಿದ್ಲು. ಆಮೇಲೆ ಸ್ವಲ್ಪ ದಿನ ಒಣಗಿದ ಎಲೆಗಳನ್ನು ತಿನ್ಕೊಂಡು ತಪಸ್ಸು ಮಾಡಿದ್ಲು. ಯಾಕಂದ್ರೆ ಹೊಟ್ಟೆ ಸ್ವಲ್ಪ ಸ್ವಲ್ಪ ಈಗ ಅವಳಿಗೆ ಅಡ್ಜಸ್ಟ್ ಆಗ್ತಾ ಬಂತು, ಆದ್ರಿಂದ ಎಲೆಗಳನ್ನು ತಿನ್ಕೊಂತ ಬಂದ್ಲು. ಆಮೇಲೆ ಸ್ವಲ್ಪ ದಿನ ಗಾಳಿನೇ ಕುಡ್ಕೊಂಡು ತಪಸ್ಸು ಮಾಡಕ್ ಶುರು ಮಾಡಿದ್ಲು. ಇದೇ ತರ ಧ್ರುವನು ತಪಸ್ಸು ಮಾಡಿದ್ದ, ಅದೇ ತರನು ಇವಳು ಆ ತಪಸ್ಸನ್ನು ಮಾಡಿದಳು. ತಪಸ್ಸು ಮಾಡಿ ಆ ಬ್ರಹ್ಮನು ಪ್ರತ್ಯಕ್ಷವಾಗಿ, ಏನಮ್ಮ ವರ ಬೇಕು ಅಂದ. ಈ ಥರ ನಾನು ಶಿವನನ್ನೇ ಮದುವೆ ಹಾಕು ಅಂದ್ರೆ, ನೀನು ಇಷ್ಟು ಕಠೋರ ತಪಸ್ಸು ಮಾಡಿದ್ರಿಂದ ನೀನು ಏನು ನೆನೆಸ್ಕೊಂಡು ತಪಸ್ಸು ಮಾಡಿದ್ಯೋ ಅದು ಹಾಗೇ ಆಗಲಿ ಅಂತೇಳಿ ಬ್ರಹ್ಮನು ತಥಾಸ್ತು ಅಂದ. ಬ್ರಹ್ಮನವರಿಂದ ಅವಳು ಶಿವನನ್ನು ವರಿಸಿದಳು. ಅವಳು ಶಿವನನ್ನು ಮತ್ತೆ ಮದುವೆ ಆದಳು. ಅದರಿಂದನೇ ಅವಳು ಹೇಗಿದ್ದಾಳೆ, ಅವಳ ರೂಪ ಹೇಗಿದೆ ಅಂದರೆ, ಅವಳು ಒಂದು ಬ್ರಹ್ಮಚಾರಿಣಿ ಅಂತ ಹೇಳಿದ್ರೆ ಬೆಳ್ಳೆ ಒಂದು ಬಿಳಿ ವಸ್ತ್ರಗಳನ್ನು ಸೀರೆ ಉಟ್ಟುಕೊಂಡು, ಕೈಯಲ್ಲಿ ತಪಮಾಲೆಯನ್ನು ಹಿಡಿದುಕೊಂಡು, ಜಪಮಾಲೆಯನ್ನು ಹಿಡಿದುಕೊಂಡು, ಒಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದುಕೊಂಡು ನಡೆದುಕೊಂಡು ಬರುತ್ತಿದ್ದಾಳಂತೆ. ಹೇಗಂದ್ರೆ ಕಾಲಲ್ಲಿ ಚಪ್ಪಲಿ ಹಾಕೊಂಡಿಲ್ಲ ಹಾಗೆ. ಯಾಕಂದ್ರೆ ಬ್ರಹ್ಮಚಾರಿ ಅಲ್ವಾ, ಅದು ಹೀಗೆ ಇರಬೇಕು ಅಂತ ಬ್ರಹ್ಮಚಾರಿಗಳಿಗೆ, ಬ್ರಹ್ಮಚಾರಿಣಿ ಅಲ್ವಾ ಅವಳು, ಅದರಿಂದ ಹೀಗೆ ಇರಬೇಕು ಅಂತ ಹೇಳಿದೆ. ಅದರಿಂದನೇ ಹಾಗೆ ಅವಳು ಈ ಕಲಿಯುಗದ ಭೂಮಿಯಲ್ಲಿ ಸಂಚಾರಣೆ ಮಾಡುತ್ತಿದ್ದಾಳೆ ಎನ್ನುವುದು ಶಾಸ್ತ್ರಗಳು ಹೇಳುತ್ತೆ. ಅದೇ ಥರ ನಾವು ನಿನ್ನೆ ಹೇಳಿದ್ವಿ, ಶ್ರದ್ಧೆಯಾಗಿ ಭಕ್ತಿ ಮಾಡಬೇಕು ಅಂತ. ಶ್ರದ್ಧೆಯಾಗಿ ಅಂದರೆ ನಾವೇನು ಮಾಡ್ತೀವಿ ಅಂದರೆ, ಮನಸ್ಸು ಶ್ರದ್ಧೆ ಅಂದ್ಕೂಡಲೇ ಅದು ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಕೂಡಲೇ ಶ್ರದ್ಧೆ ಅಲ್ಲ. ನೀವಿಲ್ಲೊಂದು ಆಡಂಬರದಲ್ಲಿ ತುಂಬ ಏನೋ ಹೂವು ಹಾಕಿ ದೊಡ್ಡ ದೊಡ್ಡ ಮಂಟಪಗಳನ್ನು ಕಟ್ಟಿ ಎಲ್ಲ ಮಾಡಿ ಲೈಟ್ ಹಾಕಿ ಮಾಡಿದ್ರಿಂದ ಅದು ಶ್ರದ್ಧೆ ಆಗಲ್ಲ. ಶ್ರದ್ಧೆ ಅಂದರೆ ದೇವರ ಬಿಟ್ಟು ನಮಗೆ ಅಲ್ಲಿ ಸುತ್ತಮುತ್ತ ಏನಾಗದು ಕಾಣಬಾರದು. ಮನಸ್ಸು ಶುದ್ಧವಾಗಿರಬೇಕು, ಅದೇ ಶ್ರದ್ಧೆ. ಮನಸ್ಸು ಶುದ್ಧದಿಂದ ಆ ತಾಯಿಯನ್ನು ಮನಸ್ಸಲ್ಲಿ ನೆನೆಸಿಕೊಂಡು, ಆ ಬ್ರಹ್ಮಚಾರಿಣಿ ತಾಯಿಯನ್ನು ಮನಸ್ಸಿನಲ್ಲಿ ಹೇಗೆ ಹೇಳಿದೆ ನಾನೀಗ ಅಂದರೆ, ಹೇಗಿದ್ದಾಳೆ, ನಿಂತ್ಕೊಂಡು ಒಂದು ಕಮಂಡಲವನ್ನು ಹಿಡಿದುಕೊಂಡು ಜಪಮಾಲೆಯನ್ನು ಹಿಡಿದುಕೊಂಡು ಹೇಗೆ ಅವಳು ನಿಂತಿದ್ದಾಳೋ ಅವಳ ಸ್ವರೂಪವನ್ನು ನಮ್ಮ ಮನಸ್ಸಿನಲ್ಲಿ ನೆನೆಸಿಕೊಂಡು ನಾವೇನೋ ಒಂದು ನಮ್ಮ ಲಲಿತ ಸಹಸ್ರನಾಮನೋ, ಇಲ್ಲಂದ್ರೆ ಲಕ್ಷ್ಮೀ ಅಷ್ಟೋತ್ತರನೋ, ದುರ್ಗಾ ಅಷ್ಟೋತ್ತರನೋ, ಏನು ನಮಗೆ ದುರ್ಗಾ ಸಹಸ್ರನಾಮನೋ, ಏನು ನಮ್ಮ ಶಕ್ತಿ ಕೈಲಾಗುತ್ತೋ ಆ ದೇವತೆಯನ್ನು ಮನಸ್ಸಿನಲ್ಲಿ ಅವಳು ಎದುರಿಗೆ ನಿಂತಿದ್ದಾಳೆ ಅಂತ ನೆನೆಸಿಕೊಂಡು ಪೂಜೆ ಮಾಡುವುದರಿಂದ ನಾವು ನೆನೆಸಿದ ಎಲ್ಲ ಸಕಲ ಕಾರ್ಯಗಳು ಸಿದ್ಧಿ ಇರ್ತದೆ. ಇಲ್ಲ ನಾವು ಏನು ಮಾಡ್ತೀವಿ ಅಂದರೆ, ಎಲ್ಲಿ ನಾವೇನೋ ಪೂಜೆ ಮಾಡ್ತಾ ಇರ್ತೀವಿ, ಆ ಕಡೆ ಏನಾರು ಮಾಡಿ ನಮ್ಮ ಮಕ್ಕಳು ಏನಾರು ಮಾಡ್ಬಿಟ್ಟು ಏಯ್ ಅಂತ ಬೈತೀವಿ. ಆ ಥರ ಬೈದು ಸಿಟ್ಟು ಮಾಡ್ಕೊಂಡೆಲ್ಲ ಮಾಡಬಾರ್ದು. ಏನಂದರೆ ನಮ್ಮ ಮನಸ್ಸು ಆ ಕಡೆ ಈ ಕಡೆ ಇಲ್ಲದೆ ಆ ದೇವಿಯನ್ನೇ ಕುರಿತು ಮನಸ್ಸಿನಲ್ಲಿ ನೆನೆಸಿಕೊಂಡು ಧೂಪದೀಪ, ನಿನ್ನೆ ಹೇಳಿದ ಥರ ಪಾದ್ಯಂ, ಅರ್ಘ್ಯಂ, ಪೂಜೆ ಏನು ನಮ್ಮ ಕೈಲಾಗುತ್ತೋ ಅದನ್ನು ಕೊಟ್ಟು ಆ ದೇವಿಗೆ ಪೂಜೆ ಮಾಡಿ ಅವಳನ್ನು ಕರ್ಪೂರ ಆರತಿ ಮಾಡಿ ಒಂದು ಸ್ಮರಣೆ ಮಾಡಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ ಅವಳನ್ನು ಪ್ರಾರ್ಥಿಸಿಕೊಂಡರೆ ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದು ಇಷ್ಟಾರ್ಥಗಳನ್ನು ಅವಳು ನೆರವೇರಿಸುತ್ತಾಳೆ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಜಾನಕೀಕಾಂತಸ್ಮರಣಂ ಜೈ ಜೈ ರಾಮ ರಾಮ.